ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಸಮಗ್ರ ನೀರಾವರಿ ಬಗ್ಗೆ ಚರ್ಚೆ ಮಾಡಬೇಕು. ಇದಕ್ಕೇನು ಸಮಗ್ರ ನೀರಾವರಿ ಸಲುವಾಗಿ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳ ತಿಳ್ಕೊಂಡು ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಅದಕ್ಕಿಂತ ಮುಂಚೆ ಮೊದಲು ಏನದ ನಮಗೆ ಸಮಗ್ರ ನೀರಾವರಿಗಾಗಿ ಮತ್ತು ನೀರು ನಮ್ಮ ಹಂಚಿಕೆಯಲ್ಲಿ ಕೂಡ ನಮ್ಗೆ ಅನ್ಯಾಯ ಆಗ್ಯದ. ಆ ಕಾರಣಕ್ಕಾಗಿ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರನ್ನು ಮತ್ತು ನಾರಾಯಣಪುರದ ಬಸವಸಾಗರ ಜಲಾಶಯದ ನೀರನ್ನು ಮರು ಹಂಚಿಕೆ ಮಾಡಬೇಕು. ಹಂಚಿಕೆ ನಮಗೆ ಸರಿಯಾಗಿಲ್ಲ, ನಮಗೆ ಅನ್ಯಾಯ ಆಗ್ಯದ. ಯಾಕಂದ್ರೆ ಮುಂಗಾರು ಹಂಗಾಮಿನಲ್ಲಿ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ಕೇವಲ ಆರು ಟಿ ಎಮ್ ಸಿ ಕೊಡ್ತಾರೆ, ಹಿಂಗಾರಮಿಗೆ ಹಂಗಾಮಿಗೆ ಏಳು ಒಂಬತ್ತು ಟಿ ಎಮ್ ಸಿ, ಒಟ್ಟು ಹದಿನೈದು ಟಿ ಎಮ್ ಸಿ ಕೊಡ್ತಾರೆ. ಮತ್ತು ಆ ನಾರಾಯಣಪುರ ಜಲಾಶಯದ ವ್ಯಾಪ್ತಿಯ ವ್ಯಾಪ್ತಿಗೆ ಅರವತ್ತೊಂದು ಟಿ ಎಮ್ ಸಿ ಮುಂಗಾರು ಹಂಗಾಮಿನಲ್ಲಿ, ತೊಂಬತ್ತೊಂದು ಟಿ ಎಮ್ ಸಿ ಹಿಂಗಾರು ಹಂಗಾಮಿನಲ್ಲಿ, ಒಟ್ಟು ಒಂದೂರ ಮೂವತ್ತೆರಡು ಟಿ ಎಮ್ ಸಿ ನೀರು. ಮತ್ತು ಇವತ್ತು ಎಲ್ಲ ಅಣೆಕಟ್ಟು ನಿರ್ಮಾಣ ಸಂದರ್ಭದಲ್ಲಿ ಭೂಮಿ ಕಳ್ಕೊಂಡವರು, ಮನೆ ಮಠ ಕಳ್ಕೊಂಡು ಎಲ್ಲವನ್ನ ತ್ಯಾಗ ಮಾಡಿದಂಥ ಅವಳಿ ಜಿಲ್ಲೆಯ ರೈತರಿಗೆ ಇವತ್ತು ನಮಗೆ ಇಷ್ಟು ಕಡಿಮೆ ನೀರು ಕೊಟ್ಟರೆ ನಮ್ಗೆ ಅನ್ಯಾಯ ಮಾಡ್ತಾರೆ ಸರ್ಕಾರ. ಏನೂ ಕಳ್ಕೊಂಡಿಲ್ಲ, ಏನೂ ತ್ಯಾಗ ಮಾಡೋದಂತಾರೆ ಒಂದೂರ ಮೂವತ್ತೆರಡು ಟಿ ಎಮ್ ಸಿ ನೀರು ಕೊಡ್ತಾರಪ್ಪ ಅಂದ್ರೆ ಇದು ನಮ್ಗೆ ಘೋರ ಅನ್ಯಾಯ ಸರ್ಕಾರ ಮಾಡಿದೆ. ಆ ಕಾರಣಕ್ಕಾಗಿ ಏನು ಬಜೆಟ್ನಲ್ಲಿ ನಮಗೆ ಇದು ಮರು ಹಂಚಿಕೆ ಮಾಡುವಂಥದ್ದು ಆಗಬೇಕು. ಇಲ್ಲಿಕ ನಮಗೆ ಇದು ನ್ಯಾಯ ಸಿಗೋದಿಲ್ಲ. ಪ್ರತಿ ಬಾರಿನೂ ಕೂಡ ನಮಗೆ ಬೇಸಿಗೆ ಸಂದರ್ಭದಲ್ಲಿ ಜಾನುವಾರು ಕುಡಿಲಿಕ್ಕೆ ನೀರು ಕೆರೆ ತುಂಬುವುದು ಮತ್ತು ಬೆಳೆಗಳಿಗೆ ಬೇಕಾದ್ರೆ ಹೋರಾಟ ಮಾಡಿನೇ ನೀರು ಬಿಡಿಸುವಂಥ ಪರಿಸ್ಥಿತಿ ನಮ್ಮ ದುರ್ದೈವ ನಮ್ಮ ಜಿಲ್ಲೆಯ ರೈತರಿಗೆ ಆಗ್ಯದ. ಇದು ಯಾವ ಕಾರಣಕ್ಕೂ ಆಗಬಾರ್ದು. ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಚರ್ಚೆ ಮಾಡಿ ಇದನ್ನ ಅವಳಿ ಜಲಾಶಯಗಳ ನೀರನ್ನು ಮರು ಹಂಚಿಕೆ ಮಾಡಿ ನಮ್ಮ ನ್ಯಾಯ ಕೊಡಿಸ್ಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೀವಿ.